ಒಳ್ಳೆಯ ಕಾರ್ಯಕ್ರಮ. ಯಾವಾಗಲೂ ನನಗೆ ಉಮೇಶ್ ಅವರು, ನಾನು 10 ವರ್ಷದಿಂದ ನೋಡಿದಂಥ ಉಮೇಶ್ ಅವರು, ಈಗ ನೋಡೋ ಉಮೇಶ್ ಅವರು ತುಂಬ ವ್ಯತ್ಯಾಸ ಇದೆ. ಬಹುಶಃ ಒಂದು ಮೃಗದಿಂದ ಮನುಷ್ಯತ್ವ, ಮನುಷ್ಯನಿಂದ ಮೃಗತ್ವ ಅನ್ನುವಂಥ ವಿಧವನ್ನು ನೋಡ್ಕೊಳ್ಳೋದಾದರೆ, ನಾನು ನೋಡಿದಂಥ ಉಮೇಶ್ಗೂ ಇವಾಗಿನ ಉಮೇಶ್ಗೂ ಲಾಟ್ ಆಫ್ ಡಿಫ್ರೆನ್ಸ್. ನಾನು ಬಹುಶಃ ಪುಸ್ತಕವನ್ನು ಬರೀಬೋದು. ಒಂದು ಪುಸ್ತಕವನ್ನು ಬೆಂಗಳೂರಿನ ಗಾಂಧಿ ಭವನದಲ್ಲಿ ಬಿಡುಗಡೆ ಮಾಡಿದಾಗ ನಾನು ಆ ಪುಸ್ತಕನ ಬೇಕು ಅಂತಲೇ ತರಿಸ್ಕೊಂಡೆ, ಓದ್ತಾ ಇದ್ದೆ. ಎರಡನೇದು ನಮ್ಮ ಮಠದಲ್ಲಿ ಬಿಡುಗಡೆ ಆದಾಗ ನಾನು ಹೇಳಿದೆ, ಈ ಕವನ, ಹಾಡು ಇವೆಲ್ಲ ಕುರಿ ಮೇಕೆ ಬೇಕಾದಷ್ಟು ಜನ ಬರೀತಾ ಇದ್ದಾರೆ, ನಿಮ್ಮಲ್ಲಿರುವಂಥ ವಿಚಾರಧಾರೆಗಳು ಏನಾದರೂ ಒಂದಿಷ್ಟು ಸ್ಟ್ರಾಂಗಾಗಿ ಎವಿಡೆನ್ಸ್ ಉಳಿಯುವಂಥ ಒಳ್ಳೆ ಕೆಲಸ ಮಾಡಿ ಅಂತೇಳಿ ಅವರಿಗೆ ಬಂದಾಗ ಹೇಳಿದ ಒಂದಷ್ಟು ಬರ್ಕೊಂಡು ತಂದಿದ್ರು. ಅದರಲ್ಲಿ ನೆಕ್ಸ್ಟ್ ಗ್ರಂಥದ್ದು ಹೇಳಿದ್ರು ಮುರಳೀಧರ ಹಾಲಪ್ಪನವ್ರು ಹೇಳಿದಾಗ ಇದರೊಳಗೆ ಅದು ಸೇರ್ಕೊಂಡ್ಬಿಟ್ಟಿತ್ತು. ಸೊ ಸ್ವಲ್ಪ ಅದನ್ನೆಲ್ಲ ಫಿಲ್ಟರ್ ಮಾಡಿ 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 ಅಂತ ಹೇಳಿದೆ. ಜೊತೆಗೆ ಎಲೆರಾಂಪುರದ ಕೆರೆ ಸೇರಿಸಿ ಅಂತ ನಾನು ಹೇಳೋದಕ್ಕಿಂತ ಎಲೆರಾಂಪುರದ ಕೆರೆಗೆ ಅವತ್ತು ಪ್ಲಾನ್ ಮಾಡಿದಂಥ ಸರ್ವ ವಿಶ್ವೇಶ್ವರರು ಅನ್ನುವಂಥದ್ದನ್ನು ನಾವು ಮನಗಾಣಬೇಕಾಗ್ತದೆ. ಹಾಗಾಗಿ ಅದನ್ನೆಲ್ಲ ಬರಲಿ ಅಂತೇಳಿ ಒಳ್ಳೆ ಮುದ್ರಣ ಮಾಡಿದರು. ನನಗೆ ಉಮೇಶ್ ಅವ್ರು ಸಿಕ್ಕಿದಾಗೆಲ್ಲ ಹೇಳ್ತೀನಿ, ಯಾವುದೋ ರಾಜಕಾರಣಕ್ಕೆ ಹೋಗಿ ಎಲ್ಲರ ಹತ್ರನೂ ಬಯಸ್ಕೊಂಡು ಎಲ್ಲರ ಹತ್ರ ನಿಂದನೆಗೆ ಒಳಗಾಗೋ ಬದಲು ಇವತ್ತು ಈ ಪುಸ್ತಕವನ್ನು ಓದಿ ಇವತ್ತು 10 ವರ್ಷದ ಹಿಂದೆ ಇದ್ದ ಉಮೇಶ್ ಸಿಕ್ತಿತ್ತಂಥ ಗೌರವ, ಈ ಸಾಹಿತ್ಯ ಲೋಕಕ್ಕೆ ಬಂದಂಥ ಗೌರವ ಅವ್ರಿಗೆ ತಿಳಿದಂಗೆ ಸಾಕಷ್ಟು ಬದಲಾವಣೆಗಳಾಗಿದೆ.
ಕೈಯಲ್ಲಿ ಇಟ್ಕೊಳ್ಳೋದಕ್ಕೆ, ಮನೇಲಿ ಇಟ್ಕೊಳ್ಳೋದಕ್ಕೆ. ಹಾಗೇನೆ ಈ ಕೃತಿನ ರಚನೆ ಮಾಡಿರತಕ್ಕಂಥವ್ರು ನಮ್ಮ ಉಮೇಶ್ ಅಣ್ಣವರು. 5ನೇ ಪುಸ್ತಕ ಇದು. ಸುಜನರ ಕೋಳಾಲ ಅಂದ ತಕ್ಷಣನೇ ಈ ಕೋಳಾಲದವ್ರು ಇಲ್ಲಿ ಕೂತಿರೋರು ಎಲ್ರಿಗೂ ಆಶ್ಚರ್ಯ ಆಗ್ಬಿಡ್ತದೆ, ನಮ್ಮನ್ನೇನು ಸುಜನರು ಅಂದ್ಬಿಟ್ರು, ಸಜ್ಜನರು ಅಂದ್ಬಿಟ್ರು ಕೋಳಾಲದವರು ಅಂತೇಳಿ. ಇಡೀ ತುಮಕೂರು ಜಿಲ್ಲೆಯಲ್ಲಿ ಗುಬ್ಬಿ, ಚಿಕ್ಕನಾಯಕನಹಳ್ಳಿ, ತುರುವೇಕೆರೆ ಬಿಟ್ಟರೆ ಹೈಯೆಸ್ಟ್ ಪೊಲೀಸ್ ಕೇಸ್ ಇರೋದೇ ಕೋಳಾಲ ಪೊಲೀಸ್ ಸ್ಟೇಷನ್. ಎಲ್ಲಿ ಹೈಯೆಸ್ಟ್ ವೈನ್ ಸ್ಟೋರ್ಗಳಿದಾವೆ ಅಂತ ಹೇಳಿದ್ರೆ ಅವು 2-3 ತಾಲೂಕು ಬಿಟ್ಟರೆ ಕೋಳಾಲ ಹೋಗ್ಲಿ. ಅದನ್ನ ಕೂತಿರೋರೆಲ್ಲರೂ ಯೋಚನೆ ಮಾಡಕ್ಕೆ ಶುರು ಮಾಡಿಬಿಟ್ಟಿದ್ರು. ಇತ್ತೀಚೆಗೆ ಹೊಸ ಹೊಸ ಪೀಳಿಗೆ ಹೆಚ್ಚಿಗೆ ಜನ ಅಧಿಕಾರಿಗಳಾಗ್ತಾ ಇದ್ದಾರೆ ಕೋಳಾಲ ಹೋಬಳಿಯಿಂದ, ಮೇಷ್ಟ್ರುಗಳಾಗ್ತಾ ಇದ್ದಾರೆ, ಉದ್ಯಮಿಗಳಾಗ್ತಾ ಇದ್ದಾರೆ, ವ್ಯಾಪಾರ ವಹಿವಾಟುಗಳಿಗೆ ಹೋಗ್ತಾ ಇದ್ದಾರೆ. ಈಗ ಊರ್ ಕಡೆ ಹೋದ್ರೆ 60-70 ವರ್ಷದ ಮೇಲ್ಪಟ್ಟವ್ರು ಸಿಗ್ತಾರೆ ಹೊರತು ಹುಡುಗರುಗಳು ನೋಡೋದೇ ಈಗ ಕಡಿಮೆ ಆಗ್ಬಿಟ್ಟೈತಿ.
ಕೊನೆಯ ಗುರಿಯನ್ನು ಮುಟ್ತಾರೆ. ಹಾಗೆ ಒಂದು ಕೃತಿಯ ಪ್ರಾರಂಭದಿಂದ ಇಲ್ಲಿ ತನಕ ಬಂದಂಥ ಎಲ್ಲ ಅಡೆತಡೆಗಳನ್ನು ದಾಖಲಿಸಿ ದಾಟಿ ಇವತ್ತು ಕೃತಿಯನ್ನು ಲೋಕಾರ್ಪಣೆ ಮಾಡ್ತಕ್ಕಂಥ ಕಾರ್ಯಕ್ಕೆ ತಂದಿದ್ದಾರೆ. ಅವರು ಇಲ್ಲಿ ಬಂದಂಥ ಸಂದರ್ಭ ನಾನು ತಿಳಿಸಿದ್ದೆ, ಕೇವಲ 2 ಗಂಟೆ ಮಾತ್ರ ಕಾರ್ಯಕ್ರಮ ಮುಗಿಸೋಣ, ಹೆಚ್ಚಿನ ಜನರನ್ನು ಮಾತನಾಡೋದಕ್ಕೆ ನೀವು ಅಪೇಕ್ಷೆ ಪಟ್ಟರೆ ಬಹುಶಃ ಕೇಳ್ತಕ್ಕಂಥ ಸಂಖ್ಯೆ ಕಡಿಮೆ ಆಗುತ್ತೆ, ಕಡಿಮೆ ಮಾಡಿ ಅಂತ ಹೇಳಿದ್ರೆ, ಇಲ್ಲ ಸರ್, ನಮ್ಮ ಕೋಲಾರದವರು, ಯಲ್ಚಿಗೆರೆಯವರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನನ್ನ ಅಭಿಮಾನಿಗಳು ಸಾಕಷ್ಟು ಜನ ಬರ್ತಾರೆ, ಅದಕ್ಕೋಸ್ಕರ ಅವರೆಲ್ಲರೂ ಮಾತನಾಡಬೇಕು, ಅದಕ್ಕೋಸ್ಕರ 2 ಗಂಟೆ ಬೇಕೇ ಬೇಕು ಅಂತೇಳಿ ವಾದವನ್ನು ಮಾಡಿ ಅವರು ಸಮಯವನ್ನು ನಿಗದಿಪಡಿಸ್ಕೊಂಡ್ರು. ಬಹುಶಃ ಈ ದಿನ ಇನ್ನೂ ಮಾತನಾಡೋರು ಇದ್ದಾರೆ, ಆದರೆ ಸಮಯದ ಅಭಾವದಿಂದ ಅವರೆಲ್ಲರಿಗೂ ಕೂಡ ಅವಕಾಶ ಆಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ನಾನು ಉಮೇಶ್ ಅವರಿಗೆ ಕೋರ್ಕೊಳ್ತಕ್ಕಂಥದ್ದು ಇಷ್ಟೇ, ನಿಮ್ಮ ಊರಿನ ಸುತ್ತಮುತ್ತಲಿನ ಗ್ರಾಮೀಣ ಪ್ರದೇಶದ ಜನಜೀವನ ಚಿತ್ರವನ್ನು ಕೊಟ್ಟಿದ್ದೀರಿ. ಇನ್ನು ಮುಂದೆ 2-3 ಅಂತಕ್ಕಂಥ ಸಂಚಿಕೆಗಳನ್ನು ಬರುವಂತೆ ಕಂತುಗಳಲ್ಲಿ.